ಡಿಸ್ಟಿಕ್ ಬಸವ ಕಲ್ಯಾಣ ತಾಲೂಕು, ಊರು ತಾಲೂಕು ಐತಿದ ನೋಡ್ರಿ. ಬಂದ್ ಒಂದ್ಸಲ ನೋಡ್ರಿ, ನೂರ ಎಂಟು ಅಡಿ ಐತಿದ.
ಸೊ ನಮ್ಮ ಕರ್ನಾಟಕದಲ್ಲಿ ಹುಟ್ಬಿಟ್ಟು ಒಮ್ಮಾದ್ರೂ ನಾವು ಗೋವಾ ಹೋಗ್ಬೇಕಂತ ಅನ್ಕೋತೀವಿ. ಸೊ ಅದೇ ಥರ ಒಂದು ಸಾರಿ ಆದರೂ ಬಂದ್ಬಿಟ್ಟು ಇಲ್ಲಿ ವಿಸಿಟ್ ಕೊಡಿ ಅಂತೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಸೊ.
ನೋಡ್ರಿ, ಎಲ್ಲ ಮಂದಿ ರೊಕ್ಕ ಗಿಕ್ಕ ಹಾಕಿದಾರೆ ಇಲ್ಲಿ.
ನೋಡ್ರಿ ಬರೀ ಅವ ಕಾಣ್ತಾವ
ಅವರ ಭಕ್ತಿರಿಂದ ಏನೋ ಬೇಡ್ಕೊಂಡು ಹಾಕಿರ್ತಾರ. ಈ ಟೈಪ್ ನೋಡ್ರಿ, ಚಿಲ್ಲರ್ ಎಲ್ಲ, ಕಾಯಿನ್ ಎಲ್ಲ.
ನೋಡ್ರಿ. ಬರೀ ನೀರು ತುಂಬ ಬರೀ ಕೊಯ್ನೆ ಕಾಣ್ತಾವ ನೋಡ್ದ. ಫೋನ್ ಸ್ವಿಚ್ ಆಫ್ ಮಾಡಕ್ ಬೋರ್ಡ್ ಹಾಕ್ಯಾರ ನೋಡಿ ಇಲ್ಲಿ.
ಹಾಯ್ ಫ್ರೆಂಡ್ಸ್, ಬಸವ ಮೂರ್ತಿ ನೋಡ್ತಾ ಇದ್ವಿ, ನೋಡಿದ್ವಿ, ಆಲ್ಮೋಸ್ಟ್ ಎಲ್ಲ ನೋಡಿದ್ವಿ. ಇಲ್ಲಿ ನಮ್ಮ ಸರ್ ಏನೋ ಹೇಳಕ್ ಇಷ್ಟಪಡ್ತಾರೆ. ಸರ್ ಸರ್ ಫ್ರೆಂಡ್ಸ್ಗೋಸ್ಕರ ಏನಾದರೂ ಸ್ವಲ್ಪ
ಏನಾರ ಹೇಳ್ರಲ್ಲ, ಕೆಳಗೆ ಹೋಗಿದ್ದು ಹೇಳ್ರಿ, ಮ್ಯಾಗ ಹೋಗಿದ್ದು ಹೇಳ್ರಿ.
ಏನಿಲ್ಲ, ನಾನು ಕೆಳಗಡೆ ಸ್ವಲ್ಪ ಅನುಭವ ಮಂಟಪ ಅಂತ ಒಂದು ತೋರಿಸಿದ್ರು ಅಲ್ಲಿ. ಸೊ ಅಲ್ಲಿ ಬಸವನವ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು, ಬಸವನವ್ರು ಹೇಗಿದ್ರು ಮತ್ತೆ ಅಕ್ಕ ಮಹಾದೇವ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಸೊ ಚೆನ್ನಾಗಿದೆ ಗೈಸ್. ಸೊ ನೀವು ಒಂದ್ಸರಿ ಬಂದ್ಬಿಟ್ಟು ಮೀಟ್ ಮಾಡಿ ಮತ್ತೆ ಬಸವನವ್ರ ದರ್ಶನ ತಗೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಂದ್ ನೀವು ಒಂದ್ಸಲ ಬನ್ನಿ. ಎಲ್ಲರಿಗೂ ಶರಣ್ ಶರಣಾರ್ಥಿ. ಬಸವ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ.
ಮಹಾದೇವ
ಏ ಆಯ್ತಲ್ಲ, ಮತ್ತೇನು ಎಲ್ಲಾರು ಹೇಳಿದಾರು, ಮತ್ತೆ ನಾವೇನು ಹೇಳೋದೇನಿಲ್ಲ, ಏನಿಲ್ಲ.
ಹೇಳ್ಬೇಕಲ್ಲಕ್ಕ ನೀನು. ಏನಿಲ್ಲ
ಬಸವನ ನೋಡಿ ಎಷ್ಟು ಶಾಂತ ಆತ್ ಬಂದ್ರ ನಮಗ ಮನಸ್ಸು ಭಾಳ ಶಾಂತ ಆತು.
ಐತಿ, ಏಕ್ದಮ್ ಫುಲ್ ಶಾಂತಿ ಐತಿ ಇಲ್ಲಿ.
ಐದು ದಿನ ಕೆಲಸ ಮಾಡಿದ್ವು, ಐದು ದಿನದೆಲ್ಲ ಒಮ್ಮೆ ರಿಲ್ಯಾಕ್ಸ್ ಆತ್ ನೋಡು ಒಮ್ಮೆ.
ಬ್ಯಾರೆ ಎಲ್ಲಾರ ಹೋದ್ರಿ ನೀವು ಅಂದ್ರೆ ಅವಾಜ ಗಿಜ್ ಗಿಜಿ ಇದಾದ ಇರ್ತೈತಿ.
ಹ್ಮ್ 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 ಹ್ಮ್
ಇಲ್ಲಿ ಅಂಥದ್ದು ಏನಿಲ್ಲ, ಫುಲ್ ಶಾಂತಿ ಐತಿ. ಸೌಂಡು ಶಾಂತರಿಂದ ಹಚ್ಚಿದಾರ, ಆ ಟೈಪ್ ಶಾಂತಿ ಐತಿ ಇಲ್ಲಿ.
Basava Kalyan Bidar district, Bidar district Basava Kalyan taluk, ಊರು ತಾಲೂಕು ಐತಿದ ನೋಡ್ರಿ.
ಅದು ತುಂಬಾ ಲೈಕ್ ಆಯ್ತು.
ಬಂದ್ ಒಂದ್ಸಲ ನೋಡ್ರಿ, ನೂರ ಎಂಟು ಅಡಿ ಐತಿದ ಬಸವನ.
ಅಂದ್ರೆ ಅಲ್ಲಿ ಸ್ವಲ್ಪ ರಿಲಯನ್ಸ್ ಮಟ್ಟಿ ಬಂದ್ರಿ, ಸೇಲ್ ಮಾಡ್ರಿ, ಚಾರಿಟಿ ಮಾಡ್ರಿ.
ಬಿದರ್ದ ಗದಗದ ಹೆಂಗೈತಲ್ಲ ಬಸವಂದ, ಹಂಗ ಇದು ಬಸವ ಕಲ್ಯಾಣದಾಗ ಐತಿ ನೋಡ್ರಿ.
ಇನ್ನೊಂದು ಹೇಳಿಕ್ಕೆ ಇಷ್ಟಪಡ್ತೀನಿ ಗೈಸ್, ಇನ್ನೊಂದು ಹೇಳಿಕ್ಕೆ ಇಷ್ಟಪಡ್ತೀನಿ ಗೈಸ್.
ಹೇಳಿ ಸರ್.
ಸೊ ನಮ್ಮ ಕರ್ನಾಟಕದಲ್ಲಿ ಹುಟ್ಬಿಟ್ಟು ಒಮ್ಮಾದ್ರೂ ನಾವು ಗೋವಾ ಹೋಗ್ಬೇಕಂತ ಅನ್ಕೋತೀವಿ. ಸೊ ಅದೇ ಥರ ಒಂದು ಸಾರಿ ಆದರೂ ಬಂದ್ಬಿಟ್ಟು ಇಲ್ಲಿ ವಿಸಿಟ್ ಕೊಡಿ ಅಂತೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಸೊ ಎಲ್ಲರೂ ಧನ್ಯವಾದಗಳು.
Thank you.
ನೋಡಿ ಗೈಸ್, ನಿಮ್ಗೆ ಇನ್ನು ತನ ನೀವು ಎಲ್ಲ ಬಸವ ಮೂರ್ತಿ ನೋಡಿದ್ರಿ, ಇನ್ಮೇಲೆ ನಿಮ್ನೆಲ್ಲ ಗುಹೆಗಳು ಕರ್ಕೊಂಡು ಹೋಗ್ತೀನಿ. ಕಮಾನ್
Come on ನಡ್ರಿ.
ಬಸವ ಗುಹೆ, ಬಸವ ಗುಹೆ,
ಬಸವ ಗುಹೆ
ಬಸವ ಗುಹೆ.
ಯಾರು ಹೆದರಬೇಡಿ, ಯಾಕಂದ್ರೆ ನಾನು ಹೆದರ್ತಾ ಇದ್ದೀನಿ.
ಚಲೋ ನೋಡ್ರಿ.
ಅರೆ ಲೈಟ್ ಇಲ್ಲ ಏನಿಲ್ಲ.
ಗವಿದಾಗ ಹೊಂಟಿದ್ದೀವಿಲ್ಲ, ಈಗ ಲೈಟ್ ಇಲ್ಲ ಏನಿಲ್ಲ, ಅದ ಸ್ವಲ್ಪ
ಸೊ ಪ್ರಾಚೀನ ಕಾಲದಲ್ಲಿ ಒಂದು ಮಾಡ್ತಾ ಇರ್ತಕ್ಕಂಥ ಇದು ಗುಹೆ. ಸೊ ಬನ್ನಿ ಗೈಸ್, ನಾವು ನೋಡೋಣ, ನಿಮ್ಗೂ ತೋರಿಸ್ತೀವಿ ಬನ್ನಿ.
ನಡ್ರಿ. ಅಯ್ಯೋ ಕತ್ಲ ಕತ್ಲ ಐತ್ಲ ಇಲ್ಲಿ
ಕತ್ಲೆ ಕತ್ಲೆ ಇರೋದು ಸ್ವಲ್ಪ ಹೈಟು ಇದಿದೆ, ಸ್ವಲ್ಪ ಕೆಳಗಡೆ ಬಗ್ಗಿ ಬಂದ್ಬಿಡಿ.
ಅರೇ ಬಾಪ್ರೆ,
ಒಳಗಡೆ
ಯಾವ ಕಡೆ ಹೋದು?
ನೋಡ್ರಿ. ಈ type
ಸೊ ನೀಲಮ್ಮ ತಾಯಿ ಒಂದು ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಒಳಗಡೆ. ಸೊ ಸಖತ್ತಾಗಿದೆ ಗೈಸ್, ಎಲ್ಲ ಲೈಟಿಂಗ್ಸ್ ಇದೆ ಒಳಗಡೆ. ಸೊ ಎಲ್ಲ ಕೆತ್ತನೆ ಪೂರಾ ಪ್ಯೂರ್ ಕಲ್ಲಲ್ಲಿ ಎಲ್ಲ ಕೆತ್ತನೆ ಮಾಡಿದ್ದಾರೆ. ಸೊ ಚೆನ್ನಾಗಿದೆ guys.
So beautiful.
so beautiful, so elegant, just looking like a wow.
ಈ ಎಲ್ಲಿ ಹೋಗುದು?
So ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಮತ್ತೆ ಮೂರು ಗುಹೆಗಳು ಡಿವೈಡ್ ಆಗಿವೆ ಇಲ್ಲಿ.
ಅದೇ ಹಾದಿನೇ ಕಾಣುವಂತ ಎಲ್ಲಿ ಹೋಗ್ಬೇಕ, ಎಲ್ಲಿ ಹೋಗ್ಬೇಕು ಗೊತ್ತಾಗ್ತಿಲ್ಲ.
ಇದು ಬಂದ್ಬಿಟ್ಟು ಇದು ಬಸವಣ್ಣವರು ಅಂತ ಹೇಳ್ಬಿಟ್ಟು ಇಲ್ಲೊಂದು ಇನ್ನೊಂದು ಮಾಡಿದ್ದಾರೆ. ಸೊ ಇಲ್ಲಿ ಈ ಸೈಡ್ ಒಂದು ಕೊಟ್ಟಿದ್ದಾರೆ ಗೈಸ್. ಸೊ ಈ ಸೈಡ್ ಒಂದು ಕೊಟ್ಟಿದ್ದಾರೆ. ಬನ್ನಿ ಇಲ್ಲಿ ಒಂದು ನೋಡ್ಕೊಂಡ್ ಬರೋಣ.
ಇದು ರಿಸಲ್ಟ್ ಈಗ ಮಾಡಿದ ಅನ್ಸುತ್ತೆ ಸರ್.
ಹಳೇದೈತೆ ಅದು.
ಇಲ್ಲ
ಇದು ನಮ್ಮ ಜಗದ್ಗುರು ಅಲ್ಲಮ ಪ್ರಭು ಅವರ ಮೂರ್ತಿ ಪ್ರತಿಷ್ಠಾಪನೆ ಗೈಸ್. ಸೊ ನೀವು ನೋಡಿ, ನಾವು ನೋಡ್ತಾ ಇದ್ದೀವಿ. ಬನ್ನಿ ಹೀಗೆ ಹೋಗೋಣ.
ನೋಡಿ, ಬನ್ನಿ ನಡ್ರಿ.
ಇಲ್ಲೊಂದು ಜಸ್ಟ್ ಸುರಂಗ ಮಾರ್ಗ ಹೋಗಿದ್ದಾರೆ.
ಎಲ್ಲ ಸುರಂಗ ಸುರಂಗ ಅದಾವ. Just looking like a wow.
ಬಸವಣ್ಣವರ ಒಂದು
ಅವೇ
ಅಯವೇ
ಇದೊಂದು ಬಸವಣ್ಣವರ ಒಂದು ವಿಶ್ವಗುರು ಬಸವಣ್ಣವರ ಒಂದು ಪ್ರತಿಷ್ಠಾಪನೆ ಮಾಡಿದ ಮೂರ್ತಿ ಇದು. ಸೊ ಸಖತ್ತಾಗಿದೆ ಗೈಸ್. ಒಳಗಡೆ ಭವ್ಯ ಮಂಟಪದ ತರ ಒಂದು ಪೂರ ಕೆತ್ತನೆ ವರ್ಕ್ ಆಗಿದೆ ಇಲ್ಲಿ.
ಮಹಾದೇವರು, ನೀವು ಏನಾರ ಹೇಳಿ ನಿಮ್ಮ ಭಾಷೆದಾಗ.
ಬಸವೇಶ್ವರ ಮಹಾರಾಜ್ ಕಿ.
ನಾವೇ ನಾವು
ಜೈ.
ಓಯ್
ಕನ್ನಡದಲ್ಲ, ಉತ್ತರ
ಹಾ,
ಅಂದ್ರೆ
ಅರೆ
ಕರ್ನಾಟಕದವ್ರು ನಾವು.
ಅಂದ್ರೆ ಏನ್ ಹೇಳ್ಬೇಕಂದ್ರೆ ಇದನ್ನ ನೋಡಿ ಹೇಳಕ್ ಮಾತೇ ಬರ್ತಾ ಇಲ್ಲ,
ಎಳಿಪ
ಹ್ಮ್ ಹ್ಮ್ ಎಲ್ಲ
ಅಷ್ಟೊಂದು ಚೆನ್ನಾಗಿದೆ.
ಗೋವಾಕ್ ಹೋಗ್ಬೇಡ್ರಿ, ಇಲ್ಲೇ ಬರ್ರಿ.
ಗುಹೆದಾಗೋದು, ಒಳಗ್ ಗುಹೆದಾಗೋದು ಸಣ್ಣ ಕಟ್ಟ ಗುಹೆ ಅದ.
ಶಾಂತಿ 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 ಶಾಂತಿ.
ಗುಹೆದಾಗ ಏನ್ ಮಾಡಿಲ್ಲ, ಬರೀ ಕೆತ್ತನೆನ ಮಾಡಿದಾರ, ಗುಡ್ಡನ ಕಚ್ಚಾರ ಇವ್ರ. ಗುಡ್ಡ ಕಚ್ಚಿದವ್ರಿಗೆ ಒಂದು ಹೆಡ್ಸಪ್ಪ ಹೇಳ್ಬೇಕು ಅವ್ರಿಗೆ.
ಇದನ್ನ ಇಲ್ಲಿಂದ ಕೆ ಪಿ ಸಿ ಮನೆ ಹೆಂಗ್ ಹೋದಾರ ಡೌಟ್ ನನಗ.
ಭಾರಿ ಮಾಡಿದಾರ, ಏನ್ ಸಣ್ಣ ಕಟ್ತಾರಲ್ಲ.
ಸಿಮೆಂಟ್ ಯೂಸ್ ಮಾಡಿಲ್ಲ.
ಸಿಮೆಂಟ್ ಎಲ್ಲ ಏನಿಲ್ಲ, ಗುಡ್ಡನ ಏನೈತಿ ಎಲ್ಲ ಕೆತ್ತನೆ ಮಾಡ್ಯಾರ ನೋಡ.
ಮ್ಯಾಗ ಮ್ಯಾಗ ದೇಖ, ऊपर देख.
ನೋಡಿ ಯಾವ ಟೈಪ್ ಡಿಸೈನ್ ಮಾಡಿದಾರ. Is not a cement.
Natural ಐತಿ.
ಏನ ಸೊ
ಈ ಎಲ್ಲಿ ಹೋಗ್ಬೇಕು ನಂಗೆ ಗೊತ್ತಾಗ್ತಿಲ್ಲ.
ಬರೀ ವಿಡಿಯೋ ನೋಡ್ಯಾರ ನೀವು ನೋಡ್ರಿ, ಪುಣ್ಯ ಐತಿ.
ನೋಡಿ ಯಾವ ಟೈಪ್ ಗವೆ ಐತಿ. ಒಂದು ಬುಲ್ ಬುಲಯ್ಯ ಅಂತಾರಲ್ಲ, ಬುಲ್ ಬುಲಯ್ಯ ಆ ಟೈಪ್ ಐತಿ.
ಕೈಲಿ ಕೆತ್ತನೆ ಐತೆ ಬಾ ನೋಡಿ.
ಎಲ್ಲ ಬರೇ ಮಣ್ಣು, ಸಿಮೆಂಟ್ ಎಲ್ಲ ಏನಿಲ್ಲ, ಗುಡ್ಡ ಹಡ್ಡಿದಾರ ಮಾಡಿದಾರ, ಕೆತ್ತಿದಾರ ಮಾಡಿದಾರ.
ಮೊನ್ನೈತದ ಅಡ್ಡಿದಾರಲ್ಲ, ಕೆತ್ತಿದಾರ.
ಸ್ವಲ್ಪ ಗ್ರಾಮರ್ ಮಿಸ್ಟೇಕ್ ಆಗ್ತೈತಿ ಕನ್ನಡದಾಗ.
ಜಗನ್ಮಾತ ಅಕ್ಕಮಹಾದೇವಿ ಚನ್ನ ಮಲ್ಲಿಕಾರ್ಜುನ ಒಲಿಸ್ಬೇಕಂತೇಳಿ.
ಇಲ್ಲಿ ಅಭಿಷೇಕ್ ಅವ್ರು ಕುಂದಿರ್ತಾರೆ ಇಲ್ಲಿ. ಒಳಗ್ ಬರ್ಲಿ
ಇದ್ರ ಬಗ್ಗೆ ಹೇಳಿ ಸರ್.
ಇದು ಚಿನ್ಮಯ ಜ್ಞಾನಿ ಬಸವಣ್ಣವರ ಮೂರ್ತಿ ಪ್ರತಿಷ್ಠಾಪನೆ ಆಗಿರೋದು. ಸೊ ಪೂರಾ ಫುಲ್ ಇದು ಗುಡ್ಡ ತರ ಇದೆ.
ಹಾ,
ಸೊ ಎಲ್ಲ ಕಲ್ಲಲ್ಲೇ, ಹಾ ಎಲ್ಲ ಕಲ್ಲಲ್ಲೇ ಕೆತ್ತನೆ ಮಾಡಿರೋದು.
ಅಟ್ರಾಕ್ಷನ್ ಇದೆ, ಅಟ್ರಾಕ್ಷನ್.
ಸೊ ಆ ಕಲ್ಪಿಗೆ ಒಂದು ನಮ್ಮ ಕಡೆಯಿಂದ ಒಂದು ಹ್ಯಾಂಡ್ಸಪ್ ಅಂತ ಹೇಳ್ತಿದ್ರು.
ನಂಗ್ ಹೇಳಲಿಕ್ಕೆ ಆಗ್ತಾ ಇಲ್ಲ.
ಯಾವ ಸಿಮೆಂಟ್ ಆಯ್ತು ಏನೋ ಏನೂ ಯೂಸ್ ಮಾಡಿಲ್ಲ ಅವರು. ಪ್ಯೂರ್ ಗುಡ್ಡ ಇರೋದು, ಪೂರ ಕೆತ್ತನೆ ಇದೆ ನೋಡಿ, ಯಾವ ಸಿಮೆಂಟ್ ಎಲ್ಲ ಏನಿಲ್ಲ, ಚೆನ್ನಾಗಿ ಮಾಡಿದ್ದಾರೆ ಗೈಸ್. ಸೊ ನೀವು ಬಂದ್ಬಿಟ್ಟು ಒಂದು ವಿಸಿಟ್ ಮಾಡ್ಬೇಕಂತ ಹೇಳಿ ನಮ್ಮ ಕಡೆಯಿಂದ ನಾವು ನಿಮ್ಗೆ ಹೇಳಕ್ ಇಷ್ಟಪಡ್ತೀವಿ.
ಕಳಕಳಿ.
ಸೊ ಬನ್ನಿ ಗೈಸ್, ಹಾಗೆ ಮುಂದೆ ಹೋಗೋಣ.
ಕೆಟ್ಟ ಕೆಟ್ಟ ಮಾತಾಡೋರು.
ಏನು ಉಪಯೋಗ ಮಾಡಿಲ್ಲ ಹೇಳ್ರಲ್ಲ, ಕಲ್ಲು ಕಲ್ಲು ಹಾಕಿಲ್ಲ ಇವ್ರು, ಬರೀ ಕೆತ್ತನೆ ಏನ್ ಮಾಡಿ ಎಲ್ಲ ಕೆತ್ತನೆ ಅದ್ರೊಳಗೆ ಮಾಡ್ಯಾರ
ಏನಿಲ್ಲ, ಗೌಡಿ ಆಟ ಕೆಲಸ.
ಇದ್ರ ಒಂದು ಎರಡು ಎರಡು ಮೂರು ಮಾಡ್ಕೊಂಡ್ಬಿಡು ಇದು
ಹಾ, ಪಾಠಗಳು.
ಎಲ್ಲ ಕಟೋಟ್ ಕಟ್ಟಿಗೆ
ಪಾರ್ಟ್.
ಮಾಡಿಸಿದೇವ ನಾವು ಆ ಕಡೆ ಬಿಟ್ಟು ಅನ್ಸುತ್ತೆ.
ಬನ್ನಿ ಬನ್ನಿ, ಇನ್ನೂ ಬಾ ಇದೆ,
ಬನ್ನಿ ಬನ್ನಿ, ನಡ್ರಿ ನಡ್ರಿ ಹೋಗೋಣ.
ಇದು ಇನ್ನೂ ಪ್ರೊಸೆಸ್ ಅಲ್ಲಿ ಇದೆ.
ಇದೇನಿದು ಎಷ್ಟು ಶತಮಾನ ಗಟ್ಟಲೆ ಹೋಗತ್ತೆ ಆಮೇಲೆ ಇದು.
ಆನ್ the way
ಹೊರಗೆ ಅರೇ, ಎಲ್ಲಿ ಹೋಗ್ಬೇಕದು
ಹಾ, ಶತಮಾನ ಐತಲ್ಲ
ಹೋಗ್ತೀವಿ ನಿಮ್ಗೆ.
ಗೊತ್ತಾಗ್ತಿಲ್ಲ.
ಹೋಗೋದು, ಏನೂ ಖರ್ಚಿಲ್ಲ, ಏನೂ ಇಲ್ಲ, ಬರೀ ಅದ್ರೊಳಗೆ ಕೆತ್ತನೆ ಮಾಡ್ಯಾರ ಒಟ್ಟ.
ಬರೀ ಅಷ್ಟು ಕಲ್ಲು ಒಳಗಡೆ
ಅಣ್ಣ ಫುಲ್ ಕಾಮಿಡಿ ಅದಾರ.
ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಅಂದ ಬಾಜುಕೊಂದು ಗಂಟಿನೂ ಬಾರಿಸಿ. ಬಾಜುಕ್ ಅಂದ್ರೆ ನಿಮ್ ದೋಸ್ತಂದಲ್ಲ, ಇದ್ರೊಳಗ ಸಬ್ಸ್ಕ್ರೈಬ್ ಬಾಜುಕ್ ಇರ್ತೈತಿ, ಆ ಗಂಟಿ ಬಾರಿಸಿ. ಓಕೆ ನಡ್ರಿ, ಮುಂದೆ ತೋರಿಸ್ತೀವಿ ನಿಮ್ಗೆ.
ಟನ್ ಅನ್ಬೇಕು, ಟನ್ ಅನ್ಬೇಕು.
ಟನ್ ಅನ್ಬೇಕು, ಟನ್ ಅನ್ಬೇಕು. ಯಾರೋ ಕಲ್ಲು ಹಡ್ಡಿ ಹೋಗಿದಾರ, ಸತ್ತೈತ್ರಿ, ಏನ್ ಮಾಡಕ್ ಬರಂಗಿಲ್ಲ.
ಸತ್ತೈತಿ. ನಾವೆಲ್ಲ ಪ್ರಯತ್ನ
ಆಯ್ತು ಅಪ್ಪ, ರೆಸ್ಟ್ ಇನ್ ಪೀಸ್. ಚಲೋ.
ಮತ್ ಮಾ ನಮ್ನು ಮಾಡ್ರಿ ಎಲ್ಲ, ನಮ್ನು ಮಾಡ್ರಿ ಸಬ್ಸ್ಕ್ರೈಬ್.
ಯಾವುದೋ ಒಂದು
ಏನ್ ಮಾಡ್ಬೇಕು ನಿನಗ?
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡ್ಬೇಕಾ? ಲೈಕ್
ಲೈಕ್ ಮಾಡಿ ಅಲ್ಲ, ಅದ್ ಸಬ್ಸ್ಕ್ರೈಬ್ ಮಾಡಿದ್ರೆ ಲೈಕ್ ಮಾಡ್ಲೇಬೇಕು ತಾನೆ.
ಸೊ ಜೀವನ ಮೇಲೆ ಬಂದ್ಮೇಲೆ ಹುಟ್ಟು ಸಾವು ಎಲ್ಲ ಖಚಿತ ಗೈಸ್, ಎಲ್ಲರಿಗೂ ಆಗೋದೆ. ಸೊ ಅದೊಂದು ಪ್ರಾಣಿದು ಹಿಂದಿಲ್ಲ ನಾಳೆ ನಾವು ಮಗು ಬರುವುದೇನೆ. ಸೊ ಅದು ಆಕಸ್ಮಿಕ ಎಲ್ಲ ಕಾಲಕ್ರಮಣ ನಡೀತಾ ಇರ್ತದೆ. ಸೊ ಬನ್ನಿ ಗೈಸ್, ಮುಂದೆ ನಾವು ಹೋಗೋಣ ಮುಂದೆ.
ಹಂಗ ನಡ್ರಿ, ಮುಂದೆ ಹೋಗೋನು. ನೆಕ್ಸ್ಟ್ ಪ್ಲೇಸ್ ತೋರಿಸ್ತೀವಿ ನಿಮ್ಗ. ಆಟೋ ರಿಕ್ಷಾದವ ನಿಂತಾನ, ಹೋಗೋನು.